ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಭಾರತದ ರಾಷ್ಟ್ರೀಯ ಬ್ಯಾಂಕೊಂದಕ್ಕೆ ಚಳ್ಳೆಹಣ್ಣು ತಿನ್ನಿಸಿ ದೇಶ ಬಿಟ್ಟು ಪರಾರಿಯಾಗಿದ್ದ ಮಾಜಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನ ಅಧ್ಯಕ್ಷರಾಗಿದ್ದ ವಿಜಯ್ ಮಲ್ಯರ ಆಸ್ತಿಯನ್ನು ಮುಟ್ಟುಗೋಲು ಹಾಕುವ ವಿಷಯದಲ್ಲಿ ಭಾರತ ಸರ್ಕಾರಕ್ಕೆ ಒಂದು ದೊಡ್ಡ ಯಶಸ್ಸು ಸಿಕ್ಕಿದೆ. ಸ್ನೇಹಿತರೆ, ಬಿಸ್ನೆಸ್ ಮ್ಯಾನ್ ಆಗಿದ್ದ ವಿಜಯ್ ಮಲ್ಯ ಮಾರ್ಚ್ ಎರಡು ಎರಡು ಸಾವಿರದ ಹದಿನಾರರಂದು ಭಾರತವನ್ನು ಬಿಟ್ಟು ಪರಾರಿಯಾಗಿದ್ದರು. ಅವರಿಗೆ ಸಂಬಂಧಪಟ್ಟ ಭಾರತದಲ್ಲಿನ ಆಸ್ತಿಯನ್ನು ಮುಟ್ಟುಗೋಲು ಹಾಕಿರುವ ಭಾರತ ಸರ್ಕಾರ ವಿದೇಶದಲ್ಲಿರುವ ಬಹುತೇಕ ಆಸ್ತಿಗಳನ್ನು ಸಹ ಮುಟ್ಟುಗೋಲು ಹಾಕುವಲ್ಲಿ ಯಶಸ್ವಿಯಾಗಿದೆ. ಕಿಂಗ್ಫಿಶರ್ ಏರ್ಲೈನ್ನ ಹಣಕಾಸು ಅವ್ಯವಸ್ಥೆ ಕಾರಣಕ್ಕೆ ದೇಶದಿಂದ ವಿಜಯ್ ಮಲ್ಯ ಪರಾರಿಯಾಗಿದ್ದರು. ಗೆಳೆಯರೇ, ಯುರೋಪ್ ಖಂಡ, ಈ ಖಂಡದ ದೇಶಗಳು ಶ್ರೇಷ್ಠತೆ ರೋಗದಿಂದ ಇನ್ನೂ ಹೊರಬಂದಿಲ್ಲ. ಅದರಲ್ಲೂ ನಮ್ಮನ್ನು ಸುಮಾರು ನೂರ ತೊಂಬತ್ತು ವರ್ಷಗಳವರೆಗೆ ಆಳಿದ ಬ್ರಿಟಿಷರಿಗೆ ಭಾರತದ ಬಗ್ಗೆ ತಾತ್ಸಾರದ ಭಾವನೆ ಇದೆ. ಯುನೈಟೆಡ್ ಕಿಂಗ್ಡಮ್ಗೆ ಪರಾರಿಯಾಗಿದ್ದ ವಿಜಯ್ ಮಲ್ಯ ಅವರ ಅಲ್ಲಿನ ಆಸ್ತಿಯನ್ನು ಭಾರತ ಸರ್ಕಾರವು ಮುಟ್ಟುಗೋಲು ಹಾಕಿಕೊಂಡಿದೆ. ಆದರೂ ಕೂಡ ಇದುವರೆಗೂ ಆತನನ್ನು ಕಸ್ಟಡಿಗೆ ಅಥವಾ ಭಾರತಕ್ಕೆ ಕರೆತರಲು ಸಾಧ್ಯವಾಗಲಿಲ್ಲ. ಭಾರತದ ಮೂಲದ ಪ್ರಧಾನಿಯಾಗಿದ್ದ ರಿಷಿ ಸುನಕ್ರ ಕಾಲದಲ್ಲೂ ವಿಜಯ್ ಮಲ್ಯನನ್ನು ಭಾರತಕ್ಕೆ ಹಸ್ತಾಂತರಿಸದೇ ಇರಲು ಬ್ರಿಟನ್ ಕೋರ್ಟ್ ತುಂಬ ಉದ್ದಟತನದ ಕಾರಣ ನೀಡಿತ್ತು. ಬ್ರಿಟನ್ ಕೋರ್ಟ್ ಒಂದು ಮಾನವ ಹಕ್ಕುಗಳ ಪ್ರವರ್ತಕನಂತೆ ವರ್ತಿಸಿತ್ತು. ಭಾರತದ ಜೈಲುಗಳು ವಾಸಯೋಗ್ಯವಾಗಿಲ್ಲ, ಭಾರತದ ಜೈಲುಗಳಲ್ಲಿ ಮೂಲಭೂತ ಹಕ್ಕುಗಳಿಲ್ಲ ಎಂಬ ಕಾರಣಕ್ಕೆ ಕಾರಣ ಕೊಟ್ಟು ಹಸ್ತಾಂತರವನ್ನು ನಿರಾಕರಿಸಿತು. ಗೆಳೆಯರೇ, P M L A act ಇದು ಭಾರತದಲ್ಲಿ ಪವರ್ಫುಲ್ ಕಾನೂನುಗಳಲ್ಲಿ ಒಂದಾಗಿದೆ. Prevention of Money Laundering Act. ಈ ಆ್ಯಕ್ಟ್ನ ಮೂಲಕವೇ ಆತನ ಆಸ್ತಿಯನ್ನು ವಶಪಡಿಸಿಕೊಳ್ಳಲಾಗಿತ್ತು. ಸಿ ಬಿ I ಕೂಡ ವಿಜಯ್ ಮಲ್ಯ ವಿರುದ್ಧ ಇಂಟರ್ಪೋಲ್ ಸಹಯೋಗದೊಂದಿಗೆ ರೆಡ್ ಕಾರ್ನರ್ ನೋಟಿಸ್ ಅನ್ನು ಜಾರಿ ಮಾಡಿತ್ತು. ಗೆಳೆಯರೇ, ಈ ರೆಡ್ ಕಾರ್ನರ್ ನೋಟಿಸ್ ಯಾವ ವ್ಯಕ್ತಿಯ ವಿರುದ್ಧ ಜಾರಿಯಾಗುತ್ತೋ ಆ ವ್ಯಕ್ತಿ ವಿಶ್ವದ ಯಾವುದೇ ದೇಶದ ವಿಮಾನ ನಿಲ್ದಾಣಕ್ಕೆ ತೆರಳಿದರೆ ಆ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ನೋಟಿಸ್ ಹೊರಡಿಸಿದ ದೇಶಕ್ಕೆ ಹಸ್ತಾಂತರಿಸಲಾಗುವುದು. ಗೆಳೆಯರೇ, ದಿವಾಳಿಯಾಗಿರುವ ಉದ್ಯಮಿಯಾದ ವಿಜಯ್ ಮಲ್ಯರ ಒಟ್ಟು ಸಾಲದ ಮೊತ್ತದ ದುಪ್ಪಟ್ಟನ್ನು ಈಗಾಗಲೇ ಭಾರತ ಸರ್ಕಾರ ವಶಪಡಿಸಿಕೊಂಡಿದೆ. ಈ ಬಗ್ಗೆ ವಿಜಯ್ ಮಲ್ಯ ಎಕ್ಸ್ನಲ್ಲಿ ಪೋಸ್ಟ್ ಮಾಡುವ ಮೂಲಕ ತಮ್ಮ ಅಳಲನ್ನು ತೋಡಿಕೊಂಡಿದ್ದರು. ಗೆಳೆಯರೇ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇಡಿ ವಿಜಯ್ ಮಲ್ಯರ ಹದಿನಾಲ್ಕು ಸಾವಿರದ ನೂರ ಮೂವತ್ತೊಂದು ಪಾಯಿಂಟ್ ಆರು ಕೋಟಿ ರೂಪಾಯಿಗಳನ್ನು ವಶಪಡಿಸಿಕೊಂಡಿದೆ ಎಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಲೋಕಸಭೆಯಲ್ಲಿ ಘೋಷಿಸಿದರು. ಗೆಳೆಯರೇ.